Hi my dear viewers, welcome to my channel. ಸ್ಯಾಂಡಲ್ವುಡ್ನಲ್ಲಿ ಗರ ಬಡ್ದಿರುವಂಥ ಒಂದು ವಿಚಾರ ಹೊರಗಡೆ ಬಂದಿದೆ. ಅದು ಏನಂತ ತಿಳ್ಕೊಬೇಕಾ? ಹಾಗಿದ್ರೆ ಈ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಯಾಂಡಲ್ವುಡ್ನಲ್ಲಿ ಕ್ಯೂಟ್ ಆ್ಯಂಡ್ ಲವ್ಲಿ ಕಪಲ್ ಅಂತ ಕರೆಸ್ಕೊಂಡಿರುವಂಥ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡರ ಮಧ್ಯೆ ಬಿರುಕು ಕಾಣಿಸ್ಕೊಂಡಿದೆ. ಅವರು ಬೆಂಗಳೂರಿನ ಶಾಂತಿನಗರದ ಫ್ಯಾಮಿಲಿ ಕೋರ್ಟ್ನಲ್ಲಿ ಜೂನ್ ಆರನೇ ತಾರೀಕು ತಮ್ಮ ಡೈವರ್ಸ್ ಆಗುವಂಥ ಅರ್ಜಿಯನ್ನು ಸಲ್ಲಿಸಿದ್ದಾರೆ. Case number M C thirty three eighty eight bar two thousand twenty ಫೋರ್ನಲ್ಲಿ ಅವರು ಅರ್ಜಿನ ಸಲ್ಲಿಸಿರ್ತಾರೆ. ಇದ್ರ ಬಗ್ಗೆ ಅವರು ಮಹಿಳಾ ಜಡ್ಜ್ ಆಗಿರುವಂಥ ಜ್ಯೋತಿಶ್ರೀ ಅವರು ಅವರ ಇಬ್ಬರ ಮನವೊಲಿಕೆಗೆ ತುಂಬ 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 ಅವರು ಪ್ರಯತ್ನ ಮಾಡ್ತಾರೆ. ಆದರೆ ಏನು ಕೂಡ ಪ್ರಯೋಜನ ಆಗೋದಿಲ್ಲ. ಕೊನೆಗೆ ಅವರು ಯಶ್ ಮತ್ತು ರಾಧಿಕನ ನೋಡಿ ನೀವು ಕಲಿಬೇಕು, ಅವ್ರ ಲೈಫಲ್ಲಿ ಅವ್ರು ಯಾವ ಥರ ಅವರು ಸೆಲೆಬ್ರಿಟಿಗಳಾದರೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಅವ್ರು ನೋಡಿ ನೀವು ಕಲೀರಿ, ಯಾವುದೇ ಕಾರಣಕ್ಕೂ ನೀವು ಡೈವರ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ನೀವಿಬ್ಬರು ಕೂಡ ಸೆಲೆಬ್ರಿಟಿಗಳು ಅಂತ ಅವರು ತುಂಬ ಬುದ್ಧಿ ಹೇಳಿದ್ರು ಕೂಡ ಇವರಿಬ್ಬರು ಕೂಡ ಇಲ್ಲ, ಯಾವುದೇ ಕಾರಣಕ್ಕೂ ನಾವು ಒಟ್ಟಿಗೆ ಇರೋಕ್ಕಾಗೋದೇ ಇಲ್ಲ, ಅದಕ್ಕೆ ಸೊ ಹಾಗಾಗಿ ನಮಗೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಮಗೆ ಡೈವರ್ಸ್ ಕೊಡಿ ಅಂತ ಇಬ್ಬರು ಕೇಳಿದ್ದಾರೆ. ಸೊ ಇಬ್ಬರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಡೈವರ್ಸ್ ಕೇಳಿರೋದ್ರಿಂದ ನೈಂಟಿ ನೈನ್ ಪರ್ಸೆಂಟ್ ಕೂಡ ಇವರಿಗೆ ಡೈವರ್ಸ್ ಆಗೋ ಎಲ್ಲ ಚಾನ್ಸಸ್ ಕೂಡ ಇದೆ. ಈ ವಿಚಾರವಾಗಿ ಎರಡು ಕುಟುಂಬದ ಮನೆಯವರು ಇವರಿಬ್ಬರನ್ನ ಒಂದು ಮಾಡೋ ಪ್ರಯತ್ನ ಮಾಡೋಕ್ಕೆ ಹೋಗಿಲ್ಲ. ಹೀಗಿದ್ರೂ ಕೂಡ ಇವರಿಬ್ಬರ ಮಧ್ಯೆ ಡೈವರ್ಸ್ ಆಗೋದಕ್ಕೆ ಏನು ಕಾರಣ ಅಂತ ನೋಡೋದಾದರೆ, ಈಗ ಆಲ್ರೆಡಿ ಇವಾಗ ಚಂದನ್ ಶೆಟ್ಟಿಗೆ ಮೂವತ್ತ್ನಾಲ್ಕು ವರ್ಷ ಆಗುತ್ತೆ. ಅದಲ್ಲದೆ ಇವಾಗ ನಿವೇದಿತಾ ಗೌಡಗೆ ಇಪ್ಪತ್ತೆರಡು ವರ್ಷ ಆಗಿದೆ. ಸೊ ಇವ್ರಿಗೆ ಏಜ್ ಆಗ್ತಿರೋದ್ರಿಂದ ಇವರು ಬೇಗ ಮಕ್ಕಳು ಮಾಡ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಸೊ ಮಗು ಬೇಕು ಅಂತ ಕೇಳಿದ್ದಾರೆ. ನಿವೇದಿತಾಗೆ ಯಾವುದೇ ಕಾರಣಕ್ಕೂ ಮಗು ಬೇಡ ಅಂತ ಅವರು ಡಿಸೈಡ್ ಮಾಡಿದ್ದಾರೆ. ಅವರು ಎಷ್ಟೇ ಹೇಳಿದ್ರು ಕೂಡ ಅವರು ಕನ್ವಿನ್ಸ್ ಆಗಲ್ಲ, ನನಗೆ ಮಗು ಬೇಡವೇ ಬೇಡ, ಮಕ್ಕಳಾದರೆ ನನಗೆ ಬ್ಯೂಟಿ ಹೋಗುತ್ತೆ ಅಂತ ಹೇಳಿ ಅವರು ಇನ್ನೂ ಹತ್ತು ವರ್ಷ ಹನ್ನೆರಡು ವರ್ಷ ನನಗೆ ಮಕ್ಕಳಾಗೋದಿಲ್ಲ, ನಾನು ಇನ್ನೂ ಚಿಕ್ಕವಳು, ನನಗೆ ಇವಾಗ ತಾನೇ ನನಗೆ ಇಪ್ಪತ್ತೆರಡು ವರ್ಷ ಆಗಿದೆ, ಇಷ್ಟು ಬೇಗ ನಾನು ಮಗು ಎಲ್ಲ ಮಾಡಿಕೊಂಡು ನನ್ನ ಸೌಂದರ್ಯನ ಹಾಳು ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರಿಬ್ಬರ ಮಧ್ಯೆ ತುಂಬ ಕ್ಲಾಶ್ಗಳಾಗೈತೆ, ಭಿನ್ನಾಭಿಪ್ರಾಯಗಳು ಬಂದಿದೆ. ಅದಲ್ಲದೆ ಇವರಿಬ್ಬರು ಬೆಳೆದಿರೋಂಥ ವಾತಾವರಣ ಕೂಡ ಬೇರೆ ಬೇರೆ ಆಗಿದೆ, ತದ್ವಿರುದ್ಧವಾಗಿದೆ. ಹೇಳಬೇಕು ಅಂದರೆ ಇವರಿಬ್ಬರದ ಅಭಿರುಚಿ ಆಗಲಿ, ಜೀವನ ಶೈಲಿ ಆಗಲಿ, ಇವ್ರ ಮನೆ ಬ್ಯಾಕ್ಗ್ರೌಂಡ್ ಆಗಲಿ, ಇವ್ರ ಟೇಸ್ಟ್ ಆಗಲಿ ಎಲ್ಲ ಕೂಡ ಡಿಫ್ರೆಂಟ್ ಆಗಿದೆ. ಸೊ ಹಾಗಾಗಿ ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇವ್ರು ಬೆಳೆದಿರೋ ವಾತಾವರಣನೇ ಬೇರೆ, ಅವ್ರು ಬೆಳೆದಿರೋ ವಾತಾವರಣನೇ ಬೇರೆ. ಹಾಗಾಗಿ ಇವರಿಬ್ಬರ ಮಧ್ಯೆ ಕ್ಲಾಶ್ ಆಗಿದೆ. ಅದಲ್ಲದೆ ತಾವು ತುಂಬ ಬೋಲ್ಡಾಗಿರುವಂತಹ ಫೋಟೋಸ್ಗಳನ್ನು, ವೀಡಿಯೋಸ್ಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕ್ತಾಯಿದ್ರು. ಸೊ ಇದರಿಂದ ಜನಗಳು ಯಾವುದೇ ಥರ ಕೆಟ್ಟ ಕಮೆಂಟ್ಗಳನ್ನ ಮಾಡಿದ್ರು ಕೂಡ ಅವರು ಕೇಳ್ತಾ ಇರಲಿಲ್ಲ. ಇನ್ನೂ ಹೆಚ್ಚಾಗಿ ಫೋಟೋಸ್ಗಳನ್ನು ಗ್ಲಾಮರಸ್ ಆಗಿ ತುಂಡು ಉಡುಗೆಗಳನ್ನು ಹಾಕ್ಕೊಂಡು ಅವರು ಫೋಟೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ರು. ಇದರಿಂದನೂ ಕೂಡ ಚಂದನ್ ಶೆಟ್ಟಿಗೆ ಬೇಜಾರಾಗಿರ್ಬೋದು. ಸೊ ಹಾಗಾಗಿ ಅವರಿಬ್ಬರ ಮಧ್ಯೆ ಕ್ಲಾಶ್ಗಳಾಗಿದೆ, ಭಿನ್ನಾಭಿಪ್ರಾಯಗಳು ಬಂದಿದೆ. ಸೊ ಹಾಗಾಗಿ ಅವ್ರಿಗೆ ಏಜ್ ಡಿಫ್ರೆನ್ಸ್ ಕೂಡ ಇರೋದ್ರಿಂದ ಮಗು ಕೂಡ ಅವರು ಮಗುನೂ ಕೂಡ ಅವರು ಬೇಡ ಅಂತ ಅವಾಯ್ಡ್ ಮಾಡಿರೋದ್ರಿಂದ ಎಲ್ಲ ಕಾರಣಗಳಿಂದ ಅವರು ಡೈವರ್ಸ್ ತೊಗೊಳ್ಳೋಕ್ಕೆ ಡಿಸೈಡ್ ಮಾಡಿದ್ದಾರೆ. ಸೊ ಹಾಗಾಗಿ ಅವರು ಡೈವರ್ಸ್ ಆಗೋದಕ್ಕೆ ಅಪ್ಲಿಕೇಶನ್ನ ಕೊಟ್ಟಿದ್ದಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.